ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಮೂವತ್ತ್ನಾಲ್ಕು. ಮೈಥಿಲಿಯ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದ ವಸಿಷ್ಠ ಅವನೇ ಅವಳ ಹೊತ್ತು ತಿರುಗುತ್ತಿದ್ದ. ಊಟವನ್ನು ಅವನೇ ಮಾಡಿಸುತ್ತಿದ್ದ. ಆಸ್ಪತ್ರೆಯಿಂದ ಅವಳ ರೂಮಿಗೆ ತಂದಿಳಿಸಿದ್ದ. ಸರ್ ಎಂದಳು ಅವನು ರೂಮಿನಿಂದ ಆಚೆ ಹೋಗುವ ಮುನ್ನ. ಸುಮ್ಮನೆ ರೆಸ್ಟ್ ಮಾಡು ಎಂದವ ಅವಳ ಮಾತನ್ನ ನಿರ್ಲಕ್ಷ್ಯ ಮಾಡಿದ. ಸರ್, ಅವರು ಬಂದಿದ್ದು ನನಗಾಗಿ ಅಲ್ಲ, ವೈಶಿಷ್ಟ್ಯಳಿಗಾಗಿ ಎಂದಾಗ ಅವನ ಕಾಲುಗಳು ಅಲ್ಲೇ ತಟಸ್ಥವಾದವು. ಹೌದು ಸರ್, ಅವರು ಮಾತಾಡೋದನ್ನು ನಾನು ಕೇಳಿದ್ನಲ್ಲ. ಅವರು ಆಕಸ್ಮಿಕವಾಗಿ ನನ್ನ ಕಿಡ್ನ್ಯಾಪ್ ಮಾಡಿರಬಹುದು, ಆದರೆ ಅವರು ಬಂದದ್ದು ಕಿಡ್ನ್ಯಾಪ್ ಮಾಡುವ ಉದ್ದೇಶಕ್ಕೆ ಎಂದಾಗ ಅವಳತ್ತ ತಿರುಗಿದ. ಕಂಗಳು ಬೆಂಕಿಯ ಸುರಿಸುತ್ತಿದ್ದವು. ಮೈಥಿಲಿ, ಏನು ಹೇಳ್ತಿದೀಯಾ ಅನ್ನೋ ಪರಿಜ್ಞಾನ ಇದೆಯಾ ನಿಂಗೆ ಎಂದು ಗಂಭೀರವಾಗಿ ಕೇಳಿದ. ಹೌದು ಸರ್, ಅವರು ನನ್ನ ಮೂಗಿಗೆ ಕರ್ಚೀಫ್ ಹಿಡಿದಾಗ ಅವರಿಗೆ ನಾನು ಬೆನ್ನು ಹಾಕಿದ್ದೆ. ಆಗ ಅವರು ಮಾತನಾಡಿದ್ದು ಆ ಹುಡುಗಿ ಇವಳೇ ಇರಬೇಕು ಅಂತ. ಮತ್ತು ಅದ್ಯಾರಿಗೋ ವಿಡಿಯೋ ಕಾಲ್ ಮಾಡಿ ನನ್ನ ತೋರಿಸಿದ್ರು. ಆಗ ಅವಳು ಹೇಳಿದ್ದು ಅದೇ, ಈ ಹುಡುಗಿನ ಯಾಕೆ ಕರೆದುಕೊಂಡು ಬಂದ್ರಿ, ಎಲ್ಲಾದರೂ ಬಿಸಾಕಿ ಅಂತ. ಅವರ ಪ್ರಕಾರ ಅವರಿಗೆ ಬೇಕಾಗಿದ್ದು ವೈಶು ಪುಟ್ಟ, ಅದಕ್ಕೆ ನನ್ನಿಂದ ನಯಾ ಪೈಸೆ ಪ್ರಯೋಜನ ಇಲ್ಲ ಅಂತ ಹೇಳಿದರು ಎಂದಾಗ ಅವನ ಗಂಟಲ ನರಗಳು ಬಿಗಿದಿದ್ದವು ಕೋಪದಿಂದ. What are you serious Maithili? ನಿಜವಾಗಿಯೂ ಸತ್ಯನಾ? Are you sure ಎಂದು ಗಡಸು ದನಿಯಲ್ಲಿ ಕೇಳಿದ. ಹೌದು ಸರ್, ಆ ಧ್ವನಿ ಯಾವುದೋ ಮಹಿಳೆದು, ಅವರಿಗೆ ನೀವು ಗೊತ್ತಿರಬೇಕು, ಅದಕ್ಕೆ ಒಂದು ವಾರ ಎಲ್ಲೂ ಕಾಣಿಸಬೇಡಿ, ಅವನ ಕೈಗೆ ಸಿಕ್ಕರೆ ಕೊಲೆ ಆಗ್ತೀರಾ ಅಂದ್ಲು. ಮತ್ತು ಅವರೇನು ನನಗೆ ತೊಂದರೆ ಕೊಡೋಕೆ ಹೇಳಿಲ್ಲ, ಆದರೆ ಆ ಪಾಪಿ ಎಂದವಳ ಕಂಗಳು ತುಂಬಿದವು. ಅದನ್ನು ಗಮನಿಸಿದವ, ಅವಳ ವಾಯ್ಸ್ ಕೇಳಿದರೆ ಕಂಡುಹಿಡಿತೀಯಾ ಅವಳ್ಯಾರು ಅಂತ ಎಂದವ ಅದಾಗಲೇ ಯಾರನ್ನೋ ಅಪರಾಧಿ ಎಂದು ನಿರ್ಧರಿಸಿದ್ದ. ಹೌದು ಸರ್, ಆದರೆ ಅವರು ಮಾತನಾಡಿದ ವಾಯ್ಸ್ ನಿಜವಾದದ್ದಲ್ಲ ಅಂತ ನನಗೆ ಅನಿಸುತ್ತೆ ಎಂದಾಗ ತುಸು ಯೋಚನೆಗೆ ಬಿದ್ದವ, ನಾನದನ್ನು ನೋಡ್ಕೋತೀನಿ, ನೀನು ಮಲಗು ಎಂದು ಅಲ್ಲಿ ನಿಲ್ಲದೆ ನಡೆದ. ತಂಗಿಯ ವಿಷಯಕ್ಕೆ ಬಂದರೆ ಅವರ ರಾಕ್ಷಸನಿಗಿಂತ ಕ್ರೂರ ಎಂಬುದು ಸದ್ಯದಲ್ಲೇ ತಿಳಿಯುವುದಿರುತ್ತು ಅವರಿಗೆ. ಧೀರಜ್ ತಿರಸ್ಕಾರದಿಂದ ನೊಂದಿದ್ದ ದೀಕ್ಷಾ ಒಂದು ಬೆಂಚಿನ ಮೇಲೆ ಕುಳಿತವಳೆ ಬಿಕ್ಕಳಿಸಿ ಬಿಕ್ಕಳಿಸಿ ಅಳತೊಡಗಿದಳು. ಅವಳ ಮನದ ನೋವಿಗೆ ಸ್ಪಂದಿಸುವ ಯಾವ ಜೀವವೂ ಇಲ್ಲವೆಂದೆನಿಸಿದಾಗ ಅವಳ ಕಣ್ಣೀರಿಗೆ ಅಂಕೆ ಇರಲಿಲ್ಲ. ನಾನು ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದೆ ಧೀರಜ್, ಆದರೆ ನಿಮ್ಮನ್ನು ದೂರ ಇಡೋಕೆ ಕಾರಣನೇ ಅಣ್ಣ. ಆದರೆ ಈಗ ಅವನು ನನ್ನ ತಿರಸ್ಕಾರ ಮಾಡ್ತಿದ್ದಾನೆ, ನೀವು ನನ್ನ ತಿರಸ್ಕಾರ ಮಾಡ್ತಿದ್ದೀರಾ, ನನ್ನ ಕೈಲಿ ಆಗ್ತಿಲ್ಲ ಸಹಿಸ್ಕೊಳ್ಳೋಕೆ ಎಂದು ಮನ ಬಿರಿಯುವಂತೆ ಅತ್ತವಳ ನೋವ ನೋಡುತ್ತಿದ್ದವೆರಡು ಜೀವಗಳು. ಒಂದು ಜೀವ ಅವಳಿಗೆ ನೋವು ನೀಡಿದ್ದಕ್ಕೆ ನೊಂದುಕೊಂಡರೆ ಇನ್ನೊಂದು ಜೀವ ಅದನ್ನು ನೋಡಿ ಸಂಭ್ರಮಿಸುತ್ತಾ ಹತ್ತಿರ ಬಂದಿತ್ತು. What baby, ಯಾಕೆ ಅಳ್ತಾ ಇದೀಯಾ ಎಂದು ಅವಳ ಮುಂದೆ ನಿಂತು ವ್ಯಂಗ್ಯವಾಗಿ ಕೇಳಿದ್ದ ರಾಹುಲ್. ಅದೆಲ್ಲ ನಿಂಗೆ ಬೇಡವಾಗಿದ್ದು, ಇಲ್ಲಿಂದ ಹೋಗ್ತಾ ಇರು ಎಂದು ಮುಖ ಎತ್ತಲು ತಿರುಗಿಸಿದಳು. ಹೋ, ನನಗೆ ಯಾವುದು ಬೇಕು ಅಂತ ಗೊತ್ತಾ ಎಂದವನ ಮಾತಿಗೆ ಕಿವಿಗೊಡಲಾಗದೆ ಎದ್ದು ಹೊರಟವಳ ಕೈ ಹಿಡಿದ. ನನಗೆ ಬೇಕಾಗಿರೋದು ನಿನ್ನ ಅತ್ತಿಗೆ ಎಂದು ಅವಳ ಕಿವಿಯಲ್ಲಿ ಉರಿಸಿದ.
ತಕ್ಷಣ ಅವನ ಕೆನ್ನೆಗೆ ಬಾರಿಸಿದಳು. ನನ್ನ ಅತ್ತಿಗೆಯ ತಂಟೆಗೆ ಬಂದರೆ ಬಾಡಿಯಲ್ಲಿ ಯಾವ ಪಾರ್ಟೂ ಇರಲ್ಲ, ನೆನಪಿರಲಿ ಎಂದು ಕೈ ಬೆರಳು ತೋರಿ ವಾರ್ನ್ ಮಾಡಿದವಳ ಕೈ ಹಿಡಿದು ತಿರುವಿದವ, ಏನೇ ಹಾರಾಡ್ತಿದೀಯಾ, ನಿನ್ನ ಅತ್ತಿಗೆ ಬೇಡ, ನಿನ್ನ ತಂಟೆಗೆ ಬರ್ತೀನಿ, ಅದೇನಾಗುತ್ತೋ ನಾನು ನೋಡ್ತೀನಿ ಎಂದು ಅವಳ ತುಟಿಯ ಎರಡ ಬೆರಳಲ್ಲಿ ಹಿಡಿದು ಮುತ್ತಿಡಲು ನೋಡಿದ. ಅಷ್ಟರಲ್ಲಿ ಅವನ ದವಡೆ ಹಲ್ಲುಗಳು ಉದುರುವ ಹಾಗೆ ಕೊಟ್ಟಿದ್ದ ಧೀರಜ್, ಏಯ್ ಯಾರೋ ನೀನು ಎಂದು ಕೇಳಿದವನ ಕೈ ತುರುಚಿ, ನನ್ನ ದೀಕ್ಷಾ ಮೈ ಮುಟ್ತೀಯ ಬಾಸ್ಟರ್ಡ್ ಎಂದು ಚಚ್ಚಿದ್ದ. ಅವನು ನನ್ನ ದೀಕ್ಷಾ ಎಂದಿದ್ದಕ್ಕೆ ಆಕಾಶದಲ್ಲಿ ಹಾರುವಷ್ಟು ಖುಷಿಯಾದಳು ಪಾಪದ ಹುಡುಗಿ. ಅವಳು ನನ್ನ ಟಾರ್ಗೆಟ್, ನೀನು ಈ ವಿಷಯಕ್ಕೆ ಬಂದರೆ ಸರಿ ಇರಲ್ಲ ಎಂದ ರಾಹುಲ್ ಬೆನ್ನ ಮೂಳೆ ಪುಡಿ ಮಾಡಿದ್ದ ಧೀರಜ್. ಅವಳ ಟಾರ್ಗೆಟ್ ಮಾಡುವ ಮೊದಲು ನನ್ನ ದಾಟಬೇಕು, ಅದಕ್ಕೂ ಮೊದಲು ಆಸ್ಪತ್ರೆ ಬಿಟ್ಟು ಬಾ ಎಂದು ಅವನ ಎರಡೂ ಕೈ ತಿರುಚಿದ ಧೀರಜ್. ಸಾಕು ಬಿಡಿ ಎಂದು ಆವೇಶದಲ್ಲಿ ಹೊಡೆಯುವವನ ಕೈ ಬಿಡಿಸಿ ದೂರ ಕರೆದುಕೊಂಡು ಬಂದಳು. ಸದಾ ಶಾಂತ ಮೂರ್ತಿಗಳಾಗಿರುವವರ ಕೋಪ ಕ್ಷಣಕ್ಕೆ ಕಡಿಮೆ ಆಗುವುದಲ್ಲ. ಹೀಗಾಗಿ ಅವನಿಗೆ ಬಾಟಲ್ ಕೊಟ್ಟಳು. ತಲೆಯ ಮೇಲೆ ನೀರು ಸುರಿದುಕೊಂಡು ಸುಮ್ಮನೆ ಕುಳಿತ. Thank you Dheeraj ಎಂದು ಅವನ ತೋಳ ಮೇಲೆ ಒರಗಿದಳು. ಅವನು ಅವಳ ಸರಸಲಿಲ್ಲ. ತಕ್ಷಣ ತನ್ನ ತಾನು ಸಂಭಾಳಿಸಿಕೊಂಡು thank you, ನಾನು ಬರ್ತೀನಿ ಎಂದು ಕಣ್ಣೊರೆಸಿಕೊಂಡು ಎದ್ದಳು. ಆಗಲೂ ಸುಮ್ಮನೆ ಇದ್ದವ ಇನ್ನೇನು ಅವಳು ಮುಂದೆ ನಡೆಯುವಾಗ I love you ರೀ ದೀಕ್ಷಾ ಎಂದು ಅವಳ ತಬ್ಬಿದ್ದ. ಲವ್ you to Dheeraj, ಯಾರೇನೇ ಹೇಳಿದರೂ ನೀವು ನನಗೆ ಬೇಕು ಎಂದು ಅವಳು ಅವನ ತಬ್ಬಿ ಬಿಕ್ಕಳಿಸಿದಳು. ಯಾಕೆ ಹೇಳೋದು, ಇನ್ಮೇಲೆ ನೀವು ಅಳೋ ಹಾಗಿಲ್ಲ ಆಯ್ತಾ ಎಂದು ಅವಳ ಕಣ್ಣೊರೆಸಿದ. ಇಲ್ಲ, ಹ್ಞೂ ಎಂದು ತಲೆ ಆಡಿಸಿ ಅವನ ಮತ್ತೊಮ್ಮೆ ತಬ್ಬಿದವಳ ಮನ ಹಗುರಾಗಿತ್ತು. ಅಂದು ರಾತ್ರಿ ತುಸು ತಡವಾಗಿಯೇ ಬಂದಿದ್ದ ವಸಿಷ್ಠ ಬಂದವನ ಕಣ್ಣಿಗೆ ಮೈಥಿಲಿ ಕೆಲಸ ಮಾಡುತ್ತಿರುವುದು ಕಂಡಾಗ ಕೆಂಗಣ್ಣು ಮಾಡಿಕೊಂಡೆ ಒಳ ಬಂದಿದ್ದ. ಏಯ್, ಎಷ್ಟು ಸಲ ಹೇಳಬೇಕು ನಿನಗೆ ಕೆಲಸ ಮಾಡಬೇಡ ಅಂತ ಎಂದು ಬೈದಾಗ ಹಿಂತಿರುಗಿ ನೋಡಿದಳು. ಅದು ಮಲ್ಗಿ ಬೇಜಾರಾಗಿತ್ತು ಎಂದು ಮೆಲ್ಲಗೆ ನುಡಿದವಳ ಕೆಕ್ಕರಿಸಿ ನೋಡಿದ. ಅಲ್ಲಿಗೆ ಅವಳ ಮಾತುಗಳು ಗಂಟಲಲ್ಲೇ ಉಳಿದವು. ಊಟ ಹಾಕು ಬಾ ಎಂದು ಕರೆದ. ತಕ್ಷಣ ಅವನ ಹಿಂದೆ ನಡೆದಳು. ಅದಾಗಲೇ ಎಲ್ಲರ ಊಟ ಹಾಕಿ ಸೋಫಾ ಆವರಿಸಿದ್ದರು. ನಿನ್ನ ತಂಗಿನೂ ತಿಂದಿಲ್ಲ, ದಾದಾ ಬರಲಿ ಅಂತ ಕುಳಿತಿದ್ಲು ಎಂದರು ವಸು. ಚಿನ್ನು, ನನಗೆ ಕೆಲಸ ಇರುತ್ತೆ, ಊಟ ಮಾಡಬೇಕು ಎಂದು ಗದರಿದ. ಇಬ್ಬರು ಎಲ್ಲಾದರೂ ಹೋಗಿ ಬನ್ನಿ, ಹೇಗಿದ್ರೂ ಹನಿಮೂನ್ಗೆ ಹೋಗಿಲ್ಲ ಅಲ್ವಾ, ಮೈಥಿಲಿಗೂ ಹೊಸ ವಾತಾವರಣ ಹಿತ ಹಾಕಬಹುದು ಎಂದು ವಸಿಷ್ಠನ ನೋಡಿ ಹೇಳಿದರು ವಸು. ಇಲ್ಲ ವಸು, ನನಗೆ ಕೆಲಸ ಇದೆ, ಜೊತೆಗೆ ಚಿನ್ನು ಬಿಟ್ಟು ನಾನು ಹೋಗಲ್ಲ ಎಂದು ತನ್ನ ತಂಗಿಯ ಕೈತೊತ್ತು ನೀಡಿದ. ದಾದಾ, ಒಂದು ಕೆಲಸ ಮಾಡೋಣ, ನಾವೆಲ್ಲ ಫ್ಯಾಮಿಲಿ ಟ್ರಿಪ್ ಹೋಗೋಣ ಎಂದಳು ಖುಷಿಯಲ್ಲಿ. ಫ್ಯಾಮಿಲಿ ಎಂದು ತನ್ನಲ್ಲೇ ಹೇಳಿಕೊಂಡು ನಕ್ಕವ, ಬೇಡ, ನೀನು ನಾನು ಮೈಥಿಲಿ ಹೋಗೋಣ ಎಂದಾಗ ಅಲ್ಲೇ ಕುಳಿತಿದ್ದ ದೀಕ್ಷಾಳ ಹೃದಯ ಒದ್ದಾಡಿ ಹೋಯಿತು. ನೋ ನೋ ದಾದಾ ಪ್ಲೀಸ್, ಅಜ್ಜಿ ಅಜ್ಜ ಅಪ್ಪ ದೀಕ್ಷಾ ಅದ್ವಿಕ್ ಅನನ್ಯ ಚಿಕ್ಕಮ್ಮ ಎಲ್ಲರೂ ಹೋಗೋಣ, ಗಂಗಮ್ಮನೂ ಬರಲಿ ಎಂದು ಮುದ್ದಾಗಿ ನುಡಿದಳು.
ಬೇಡ ಅಷ್ಟೆ ಎಂದು ಗದರಿ ಕೈ ತೊಳೆದು ಎದ್ದು ನಡೆದ. ವಸು ಎಂದು ಕಣ್ತುಂಬಿಕೊಂಡು ನೋಡಿದಳು ವೈಶಿಷ್ಟ್ಯ. ಅಳ್ಬೇಡ, ಅವನು ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಬರ್ತಾನೆ ಎಂದು ತಲೆ ಸವರಿದರು ವಸು. ಬಾಬಿ, ನೀವಾದರೂ ಕನ್ವಿನ್ಸ್ ಮಾಡಿ ಪ್ಲೀಸ್, ನಾನು ಇನ್ನೆರಡೇ ದಿನ ಇರೋದು ಪ್ಲೀಸ್ ಎಂದು ಬಿಕ್ಕುತ್ತಾ ನುಡಿದವಳಿಗೆ ನಗು ನೀಡಿ, ಖಂಡಿತ ನಾನು ಟ್ರೈ ಮಾಡ್ತೀನಿ, ಆದರೆ ಅಳಬಾರ್ದು ಎಂದು ಮೆಟ್ಟಿಲು ಹತ್ತಿದಳು. ರೂಮಿಗೆ ಬಂದವ ಅಲ್ಲೇ ಶತಪಥ ತಿರುಗುತ್ತಿದ್ದ. ತಂಗಿಗೆ ಬೈದು ಬಂದದ್ದು ಅರಗಿಸಿಕೊಳ್ಳಲಾಗಲಿಲ್ಲ ಅವನಿಗೆ. ಸರ್ ಎಂದು ಬಂದ ಮೈಥಿಲಿಯ ಬಳಿ ನಡೆದವ, ಮೈಥಿಲಿ ಅವಳು ಅಳ್ತಿದ್ಲಾ ಎಂದು ಅವಳೆದುರು ನಿಂತು. ಅವಳು ಅತ್ರೆ ನಿಮಗೇನಾಗಬೇಕು? ಅಳಲಿ ಬಿಡಿ, ಗದರೋದೇ ಗದರಿದ್ದೀರಾ, ಈಗ್ಯಾಕೆ ಕೇಳೋದು ಎಂದಳು ಅವನನ್ನೇ ದಿಟ್ಟಿಸಿ. ಮೈಥಿಲಿ, ಅವಳು ನನ್ನ ತಂಗಿ ಎಂದ ಹಲ್ಲು ಕಚ್ಚಿ. ಚಿನ್ನು ಒಬ್ಳೇನಾ ನಿಮ್ಮ ತಂಗಿ ಎಂದು ಕೈಗಟ್ಟಿ ಕೇಳಿದಾಗ ಗೊಂದಲದಿ ಅವಳ ದಿಟ್ಟಿಸಿದ. ಯಾಕೆ ಈ ಪ್ರಶ್ನೆ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಇವತ್ತು ನೀವು ಗದರಿದ್ದಕ್ಕೆ ವೈಶು ಅಳ್ತಿದ್ದಾಳೆ ಅಂತ ಕೇಳ್ತಿದ್ರಲ್ಲ, ಆದರೆ ನೀವು ಪ್ರತಿ ಸರಿ ನಿರ್ಲಕ್ಷ್ಯ ತೋರುವಾಗಲೂ ಇನ್ನೊಂದು ಜೀವ ಅಷ್ಟೇ ನೋವು ತಿನ್ನುತ್ತೆ, ಒಳ ಒಳಗೆ ಬಿಕ್ಕಳಿಸುತ್ತೆ, ಒಂದೇ ಕುಳಿತು ಅಳುತ್ತೆ. ಆ ಜೀವ ಇದುವರೆಗೂ ನಿಮ್ಮ ಕಣ್ಣಿಗೆ ಕಾಣಲೇ ಇಲ್ವಾ ಎಂದಾಗ ಅವಳು ಯಾರ ಬಗ್ಗೆ ಕೇಳುತ್ತಿದ್ದಾಳೆಂದು ಅರಿವಾಗಲಿಲ್ಲ ಅವನಿಗೆ. ಯಾರು ಅಂತ ಗೊತ್ತಾಗಲಿಲ್ವಾ? ದೀಕ್ಷಾ. ಅವಳೆಷ್ಟು ಪ್ರೀತಿಸ್ತಾಳೆ ಗೊತ್ತಾ ನಿಮ್ಮನ್ನ? ಅವಳು ಪ್ರತಿ ಬಾರಿ ಅಣ್ಣ ಅಂತ ಬಂದಾಗಲೂ ನೀವು ಅವಳಿಗೆ ಬರೀ ಬೈಗುಳಾನೆ ಕೊಟ್ಟಿರೋದು. ಒಂದು ಸಾರಿ ಅವಳನ್ನು ಪ್ರೀತಿಯಿಂದ ನೋಡಿದ್ದೀರಾ ಎಂದು ಕೇಳಿದಾಗ ಅವನ ಮನದ ಮೂಲೆಯಲ್ಲಿದ್ದ ಮೃದು ವಶಿಷ್ಠ ಎಚ್ಚರವಾದ. ಮೈಥಿಲಿ, ಏನು ಹೇಳ್ತಿದೀಯಾ ಅಂತ ಏನು ಹೇಳಬೇಕು ಅಂತಿದೀಯಾ ಎಂದನು ಗಂಭೀರವಾಗಿ. ಹೌದು ಸರ್, ನಾನು ಈ ಮನೆಗೆ ಬಂದಾಗಲಿಂದಲೂ ನೀವು ದೀಕ್ಷಾನ ಮಾತಾಡಿಸಿದ್ದು ನೋಡಿಲ್ಲ. ಆದರೆ ಮೊನ್ನೆ ಬಂದ ವೈಶು, ಅವಳಿಗೆ ಎಷ್ಟು ಪ್ರೀತಿ ಮಾಡ್ತೀರಾ, ಅವಳಿಗೆ ಕೈ ತುತ್ತು ಕೊಡ್ತೀರಾ, ಒಂದು ದಿನಕ್ಕೂ ಅಷ್ಟು ಪ್ರೀತಿ ಅವಳಿಗೆ ಕೊಟ್ಟಿದ್ದೀರಾ? ಇವತ್ತೂ ಅಷ್ಟೇ. ನಾವು ಮೂವರಷ್ಟೇನಾ? ಆ ಹುಡುಗಿ ಏನು ತಪ್ಪು ಮಾಡಿತ್ತು ಎಂದು ಕೇಳಿದಾಗ ಅವನ ನಡೆ ಅವಲೋಕಿಸಿಕೊಂಡ ತುಸು ಬೇಜಾರಿನಿಂದ. ಅವಳ್ಯಾಕೆ ಬೇಜಾರಾಗ್ತಾಳೆ, ಅವಳಿಗೆ ಅಣ್ಣ ಇದ್ದಾನಲ್ವಾ ಅದ್ವಿಕ್ ಎಂದು ಗತ್ತು ಬಿಡದೆ ಕೊಡದ. ಅದ್ವಿಕ್ ಅವರ ಬಗ್ಗೆ ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತು. ಅದಲ್ಲದೆ ನಿಮಗೆ ಅವಳು ಅತಿ ಎತ್ತರದ ಸ್ಥಾನ ಕೊಟ್ಟಿದ್ದಾಳೆ ಅಂದರೆ ನೀವು ಅಲ್ಲಿ ಇದ್ದೀರಾ. ಯಾರದೋ ಮೇಲಿನ ಕೋಪಕ್ಕೆ ಪಾಪ ಏನೂ ಅರಿಯದ ಆ ಮಗುಗೆ ನೋವು ಮಾಡೋದು ಸರಿಯಲ್ಲ. ಇಷ್ಟು ಹೇಳೋದು ನನ್ನ ಕರ್ತವ್ಯ. ಹೆಚ್ಚಾಗಿ ಮಾತಾಡಿದರೆ ಕ್ಷಮಿಸಿ ಸರ್ ಎಂದು ತನ್ನ ದಿಂಬು ಹೊದಿಕೆ ತೆಗೆದುಕೊಂಡು ನೆಲದ ಮೇಲೆ ಪವಡಿಸಿದಳು. ಅವಳ ಮಾತು ಅವಲೋಕಿಸಿದವ ಒಂದಷ್ಟು ಹೊತ್ತು ಯೋಚಿಸಿ ಹೊರಬಂದ ಮೇಲೆ ನಿಂತು ಕೆಳಗೆ ಇಣುಕಿದ. ಎಲ್ಲರೂ ಅವರವರ ಆಲೋಚನೆಯಲ್ಲಿದ್ದರು. ವಸು ಪಕ್ಕ ಕುಳಿತ ವೈಶಿಷ್ಟ್ಯ ಹರಟೆ ಹೊಡೆಯುತ್ತಾ ಕುಳಿತಿದ್ದಳು. ಇನ್ನು ಅದ್ವಿಕ್ ಬಂದವನೇ ಇದಕ್ಕೂ ನನಗೂ ಸಂಬಂಧವೇ ಇಲ್ಲದ ರೀತಿ ಊಟ ಮಾಡುತ್ತಿದ್ದ. ಅಜ್ಜ ಟಿವಿ ನೋಡುತ್ತಿದ್ದರು. ಅನನ್ಯ, ರಾಘವೇಂದ್ರ ಅದಾಗಲೇ ತಮ್ಮ ಕೋಣೆ ಸೇರಿದ್ದರು. ಉಳಿದ ದೀಕ್ಷಾ ಸೋಫಾದ ಮೂಲೆಯಲ್ಲಿ ಕುಳಿತು ಎಲ್ಲರ ನೋಡುತ್ತಾ ಕಣ್ತುಂಬಿಕೊಂಡಿದ್ದಳು. ಅಲ್ಲಿಂದ ಇಲ್ಲಿಗೆ ಇಳಿದು ಬಂದ. ಅವನು ಬಂದದ್ದು ನೋಡಿ ವೈಶು ಓಡಿ ಬಂದಾಗ ಮೆಲ್ಲಗೆ ತನ್ನ ಕಣ್ಣು ದೀಕ್ಷಾಳತ್ತ ಹೊರಳಿಸಿದ. ಆಸೆ ಕಣ್ಣುಗಳಿಂದ ಅವರಿಬ್ಬರನ್ನೇ ನೋಡುತ್ತಿದ್ದಳು.
ಚಿನ್ನು, ನಾನು ನೀನು ನಿಮ್ಮ ಬಾಬಿ ಮೂವರೇ ಹೋಗ್ತಿರೋದು. ಬೇಕಿದ್ರೆ ವಸು ಬರಲಿ, ಬೇರೆ ಯಾರೂ ಬೇಡ, ಗಾಟ್ it ಎಂದಾಗ ತುಂಬಿದ ದೀಕ್ಷಾ ಕಣ್ಗಳಿಂದ ನೀರ ಹನಿ ನೆಲ ಸೇರಿತ್ತು. ಅವನ ದಿಟ್ಟಿಸಲಾಗದೆ ತಲೆ ತಗ್ಗಿಸಿದಳು. ನಾಳೆ ಬೆಳಗ್ಗೆನೇ ಹೊರಡೋಣ. ಎಲ್ಲಿಗೆ ಅಂತ ಸರ್ಪ್ರೈಸ್. ತಿಂಡಿ ತಿನ್ನೋ ಸಮಯಕ್ಕೆ ನಾವಲ್ಲಿ ಇರ್ತೀವಿ. One or two days pack ಮಾಡ್ಕೊ. ಇಲ್ಲ ನಾನೇ ಹೊಸ ಬಟ್ಟೆ ಕೊಡಿಸ್ತೀನಿ, ಏನೂ ಬೇಡ ಎಂದವನ ಕಣ್ಣುಗಳಿನ್ನೂ ದೀಕ್ಷಾಳನ್ನೇ ನೋಡುತ್ತಿದ್ದವು. ಓಕೆ ದಾದಾ, thank you ಎಂದು ಅವನ ಕೆನ್ನೆಗೆ ಮುತ್ತಿಟ್ಟಳು ವೈಶಿಷ್ಟ್ಯ. ಓಕೆ, ಎಲ್ಲ ಮಲಗಿ, ನಾಳೆ ಶಾರ್ಪ್ ಆರಕ್ಕೆ ಇಲ್ಲಿ ಬಿಡಬೇಕು ಎಂದವ ಅವಳಿಗೆ ಮರು ಮುತ್ತಿಡಲು ಇನ್ನು ದೀಕ್ಷಾ ಅಲ್ಲಿರಲಾಗದೆ ತನ್ನ ಕೋಣೆಗೆ ಸೇರಿದಳು. ಸರ್, ನಾನಷ್ಟು ಹೇಳಿದರೂ ನಿಮ್ಮ ಮನಸ್ಸು ಬದಲಾಗಲೇ ಇಲ್ಲವ ಅಲ್ವಾ ಸರ್? ಮತ್ತು ಅವಳ ಎದುರು ನೋವಾಗುವಂತೆ ನಡ್ಕೊಂಡು ಬಂದ್ರಿ. ತುಂಬ ಖುಷಿ ಆಗಿರಬೇಕಲ್ವಾ ನಿಮಗೆ ಎಂದಳು ಮೈಥಿಲಿ ಅವನಿಗೆ. ಎಲ್ಲವನ್ನೂ ಮೇಲಿಂದ ನಿಂತು ನೋಡಿದ್ದಳಲ್ಲ, ಅವನಿಗೆ ಹೇಳಲು ಬೇಡ ಅನಿಸಿದರೂ ಅವಳು ಅಳುತ್ತದ್ದು ತನ್ನ ಕಣ್ಣಾರೆ ನೋಡಿದ್ದಳಲ್ಲ. ವಸಿಷ್ಠ ಬಂದಾಗಿನಿಂದ. I am Vasishtha. ನಾನು ಏನು ಮಾಡ್ತೀನಿ ಅಂತ ಎಲ್ಲರಿಗೂ ಹೇಳೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಮೋರ್ ಓವರ್, ಯಾರ ಮಾತಿಂದ ನಾನು ಚೇಂಜ್ ಆಗಲ್ಲ ಎಂದವ ತನ್ನ ಹಾಸಿಗೆ ಮೇಲೆ ಅಡ್ಡಾದ. ಅವನ ಮನದಲ್ಲಿ ಓಡುವ ವಿಚಾರ ಅವನಿಗಷ್ಟೇ ಗೊತ್ತು. ನಿಟ್ಟುಸಿರು ಬಿಟ್ಟು ಕಣ್ಮುಚ್ಚಿದಳು ಮೈಥಿಲಿ. ವೈಶು, ಚಿನ್ನು ಎಂದು ಕೂಗುತ್ತಿದ್ದ ವಸಿಷ್ಠ ಬೆಳಗ್ಗೆಯೇ. ಆರು ಮೂವತ್ತಾದರೂ ಅವಳ ಸುಳಿವಿಲ್ಲ. ಹುಡುಗಿ ಬಾಗಿಲು ತೆಗೆದಿಲ್ಲ. ದಾದಾ ಬಂದೆ ಎಂದು ಓಡಿ ಬಂದಳು ಕೈಯಲ್ಲಿ ಲಗೇಜ್ ಹಿಡಿದು. ಮೈಥಿಲಿ, ನೀನ್ಯಾಕೆ ಲಗೇಜ್ ತಗೊಂಡಿಲ್ಲ ಎಂದ ದೇವರ ಪೂಜೆ ಮಾಡುತ್ತಿದ್ದವಳಿಗೆ. ನಾನು ಬರಲ್ಲ ಸರ್, ನೀವಿಬ್ಬರೇ ಹೋಗಿ ಬನ್ನಿ ಎಂದು ವೈಶು ಮುಂದೆ ಆರತಿ ಹಿಡಿದಳು. ನಾನು ರಿಕ್ವೆಸ್ಟ್ ಮಾಡ್ತಿಲ್ಲ ಮೇಡಮ್, ಹೋಗಿ ತಗೊಂಡು ಬನ್ನಿ, ಇಲ್ಲ ನಾನೇ ಎತ್ತಾಕೊಂಡು ಹೋಗ್ತೀನಿ. ಆ್ಯಂಡ್ I am serious ಎಂದವನ ಮಾತು ನಿರ್ಲಕ್ಷ್ಯ ಮಾಡಿ ದೇವರ ಆರತಿ ವಸು ಮುಂದೆ ಹಿಡಿದಳು. ಹೋಗ್ಬಾ ಮೈಥಿಲಿ ಎಂದು ವಸು ಹೇಳಿದಾಗ ಒಂದು ನಗು ನೀಡಿದಳಷ್ಟೆ. ಅವಳಿಗೂ ಉತ್ತರ ನೀಡಲಿಲ್ಲ ಅವಳು. ರೇಖಾ, ಹೋಗಿ ಅವಳದು ಎರಡು ಸೀರೆ ಇದರಲ್ಲೇ ತುಂಬಿಕೊಂಡು ಬಾ ಎಂದು ತನ್ನ ಬ್ಯಾಗ್ ಚಾಚಿದ. ತಲೆ ಆಡಿಸಿ ನಡೆದರು ರೇಖಾ. ಆಗಿನಿಂದ ಎಲ್ಲವ ಮರೆಯಲ್ಲಿ ನಿಂತು ನೋಡುತ್ತಿದ್ದಳು ದೀಕ್ಷಾ. ತನಗೂ ಹೋಗಬೇಕೆಂಬ ಆಸೆ ಇದ್ದರೂ ಅವ ಕರೆಯದೆ ತಾನು ಹೋಗಲಾರಳು. ಅವನೂ ಅವಳನ್ನು ಗಮನಿಸಿದ್ದ. ಚಿನ್ನು, ಹೋಗೋಣ್ವಾ ಎಂದವ ದೀಕ್ಷಾಳ ರೂಮಿನತ್ತ ನೋಡುತ್ತಿದ್ದ. ಹಾ ದಾದಾ ಎನ್ನುತ್ತಿರುವಾಗಲೇ ರೇಖಾ ಲಗೇಜ್ ತಂದರು. ಮರಿಯಲ್ಲಿ ನಿಂತಿರೋರು ಬರಬಹುದು, ನಮ್ಮ ಕಾರಲ್ಲಿ ನಾಲ್ಕು ಜನಕ್ಕೆ ಆಗುವಷ್ಟು ಜಾಗ ಇದೆ ಎಂದ ಗತ್ತಿನಿಂದಲೇ ಎತ್ತಲು ನೋಡುತ್ತಾ. ಒಂದು ಕ್ಷಣ ತನ್ನ ಕಿವಿಯ ನಂಬದಾದರು ಮೈಥಿಲಿ ಮತ್ತು ದೀಕ್ಷಾ. ಆದರೂ ತಡ ಮಾಡದೆ ಓಡಿ ಬಂದು ಅವನ ಅಪ್ಪಲು ಹೋದವಳು ಹಿಂದೆ ಸರಿದು ನಿಂತಳು. ಅವಳು ಬಂದ ಉದ್ದೇಶ ಅರಿತವನು ಅವಳ ನೋಡಿ ತನ್ನ ಎರಡು ಕೈ ಚಾಚಿದಾಗ ಅವನ ತೋಳಲ್ಲಿ ಸೇರಿ ಬಿಕ್ಕತೊಡಗಿದಳು ದೀಕ್ಷಾ. ಅವರು ನೋಡಿದವರ ಕಣ್ಣಲ್ಲೂ ನೀರು. ಸಾಕು ಅತ್ತಿದ್ದು, ಹೊರಡೋಣ್ವಾ, ಲೇಟಾಗುತ್ತೆ ಎಂದ ಅವಳ ತಲೆ ನೇವರಿಸುತ್ತಾ. ಬಟ್ಟೆ ತಂದಿಲ್ಲ ಅಣ್ಣ, ತರ್ತೀನಿ ಎಂದು ಹೊರಟವಳ ಕೈ ಹಿಡಿದು ನಾನೇ ನನ್ನ ಮುದ್ದು ತಂಗಿಗೆ ಬಟ್ಟೆ ಕೊಡಿಸ್ತೀನಿ ಎಂದು ಅವಳ ಕಣ್ಣೊರೆಸಿದ.
ಅಣ್ಣ ಎಂದು ಮತ್ತೊಮ್ಮೆ ಅವನ ತಬ್ಬಿದಳು. ಹೆಂಡ್ತಿ ಈಗಲೂ ಬರಲ್ವಾ, ನಾವು ಮೂರು ಜನ ಹೋಗಿ ಬರೋದಾ ಎಂದಾಗ ಓಡುವ ನಡಿಗೆಯಲ್ಲಿ ಅವನತ್ತ ಬಂದು ರೇಖಾರವರ ಕೈಯಲ್ಲಿದ್ದ ಲಗೇಜ್ ತೆಗೆದುಕೊಂಡಳು. Thank you ಅತ್ತಿಗೆ ಎಂದಾಗ ತನ್ನ ಕಣ್ಣು ಒರೆಸಿ ನಕ್ಕಳು. ಬನ್ನಿ, ಆವಾಗಲೇ ಏಳು ಗಂಟೆ ಆಯಿತು ಎಂದು ಅವರ ಹೊರಡಿಸಿದ. ವಸು ಹೋಗಿ ಬರ್ತೀವಿ ಬಾಯ್ ಎಂದು ಅವರ ತಬ್ಬಿ ಮುಂದೆ ನಡೆದ. ಅಜ್ಜಿ ಬರ್ತೀವಿ ಎಂದು ಅವರ ಆಶೀರ್ವಾದ ಪಡೆದು ನಡೆದರು ಮೈಥಿಲಿ. ಉಳಿದರಿಬ್ಬರೂ ಅವರ ಕೆನ್ನೆಗೆ ಮುತ್ತಿಟ್ಟು ಓಡಿದರು. ವಸಿಷ್ಠ ಡ್ರೈವರ್ ಸೀಟ್ನಲ್ಲಿ ಕುಳಿತರೆ ಮೈಥಿಲಿ ಅವನ ಪಕ್ಕದ ಸೀಟ್ ಆವರಿಸಿದಳು. ಉಳಿದ ಇಬ್ಬರು ಹಿಂದಿನ ಸೀಟ್. ಎಲ್ಲರೂ ಖುಷಿಯಿಂದಲೇ ಪಯಣ ಬೆಳೆಸಿದರು. ದಾದಾ ಅಂತ್ಯಾಕ್ಷರಿ ಆಡೋಣವಾ ಎಂದಳು ವೈಶಿಷ್ಟ್ಯ. ಏನು ಬೇಡ, ಇನ್ನೊಂದು ಗಂಟೆಯಲ್ಲಿ ರೀಚ್ ಆಗ್ತೀವಿ ಎಂದು ಕಾರ್ ಚಲಾಯಿಸಿದ. ಆದರೂ ತನ್ನ ಹಠ ಬಿಡದೆ ಮೈಥಿಲಿಯನ್ನು ಸೇರಿಸಿಕೊಂಡು ಗಾನ ಕಚೇರಿ ಶುರು ಮಾಡಿದಳು ವೈಶು. ನಗು ಹರಟೆಯ ಮಧ್ಯೆ ಅವರು ತಲುಪಬೇಕಾದ ಜಾಗ ಸೇರಿದರು. ತನ್ನ ಕೋಣೆಯಲ್ಲಿ ಶತಪಥ ಹಾಕಿ ತಿರುಗುತ್ತಿದ್ದಳು ಅವಳು. ತಕ್ಷಣ ಅದ್ಯಾರಿಗೋ ಫೋನ್ ಮಾಡಿ, ಅವರು ಎಲ್ಲಿಗೆ ಹೋಗಿ ಸತ್ರು ಅಂತ ನನಗೂ ಗೊತ್ತಿಲ್ಲ, ಆದರೆ ಅದರಲ್ಲಿ ಒಬ್ಬಳು ಆ ವೈಶಿಷ್ಟ್ಯ, ಅವಳು ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು, ಹೋಗಿರೋ ಅವಳು ವಾಪಸ್ ಬರಬಾರ್ದು, ಬಂದರೂ ಅದು ಹೆಣ ಆಗಿ ಎಂದು ಅರಚುತ್ತಿದ್ದಳು ಆ ಹೆಂಗಸು. ಓಕೆ ಬಾಸ್, ಈ ಸಾರಿ ಮಿಸ್ ಆಗಲ್ಲ ಪಕ್ಕ ಎಂದವ ಫೋನಿಗೆ ಬಂದ ವೈಶು ಫೋಟೋ ನೋಡಿ ವಿಕೃತವಾಗಿ ನಕ್ಕ. ಇವತ್ತಿಗೆ ನನ್ನ ಚಾಪ್ಟರ್ ಕ್ಲೋಸ್ ಆಗುತ್ತೆ ವೈಶಿಷ್ಟ್ಯ ಅಲಿಯಾಸ್ ಚಿನ್ನು ಎಂದು ನಕ್ಕಳವಳು. ಅತಿ ಕೆಟ್ಟ ಯೋಚನೆ ಮಾಡಿದ್ದಳು ಈ ಬಾರಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.